ನಮಸ್ತೆ ಗೆಳೆಯರೆ, welcome back to YouTube channel. K S R T ಸಿಯಲ್ಲಿ ಪ್ರಯಾಣಿಸುವಂಥ ಎಲ್ಲ ಗಂಡಸರಿಗೆ ಕಾಂಗ್ರೆಸ್ ಸರ್ಕಾರದಿಂದ ಗುಡ್ ನ್ಯೂಸ್. ಹೌದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವು ಅಧಿಕಾರ ಪಡೆದು ಒಂದು ವರ್ಷ ಕಳೆಯುತ್ತಿದೆ. ಈ ಒಂದು ವರ್ಷದ ಅವಧಿಯಲ್ಲಿ ಅವರು ನೀಡಿದ ಅಷ್ಟು ಭರವಸೆಯನ್ನು ಒಂದೊಂದಾಗಿಯೇ ಈಡೇರಿಸುತ್ತಾ ಬಂದಿದ್ದಾರೆ ಕಾಂಗ್ರೆಸ್ ಸರ್ಕಾರದವರು. ಅಂತಹ ಭರವಸೆಯಲ್ಲಿ ಬಹುತೇಕ ಎಲ್ಲವೂ ಜನರಿಗೆ ಉಪಯೋಗ ಆಗುವ ಭರವಸೆಗಳನ್ನು ಕಾಂಗ್ರೆಸ್ ಸರ್ಕಾರ ಈಡೇರಿಸಿದೆ. ಹಾಗಾಗಿ ಇಂದಿಗೂ ಜನ ಕಾಂಗ್ರೆಸ್ ಸರ್ಕಾರವನ್ನು ನಿತ್ಯ ಕೊಂಡಾಡುವಂತಾಗಿದೆ. ಅದೇ ರೀತಿ ಈಗ ಕಾಂಗ್ರೆಸ್ ಸರ್ಕಾರವು ಗಂಡಸರಿಗೆ ಒಂದು ಬಂಪರ್ ಶುಭ ಸುದ್ದಿ ನೀಡುತ್ತಿದ್ದಾರೆ. ಈ ಬಗ್ಗೆ ಪೂರ್ತಿ ಮಾಹಿತಿ ಇಲ್ಲಿದೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಪಂಚಮ ಯೋಜನೆಗಳಾದ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ ಯೋಜನೆ, ಯುವ ನಿಧಿ, ಶಕ್ತಿ ಯೋಜನೆಯನ್ನು ಪರಿಚಯಿಸಿದ್ದು, ಇದರಿಂದಾಗಿ ಇಡೀ ಸಮಾಜಕ್ಕೆ ಬಹಳ ದೊಡ್ಡ ಕೊಡುಗೆ ಸಿಕ್ಕಿದೆ ಎಂದು ಹೇಳಬಹುದು. ಇದೀಗ ಶಕ್ತಿ ಯೋಜನೆ ಅಡಿಯಲ್ಲಿ ಪುರುಷರಿಗೆ ಒಂದು ಬಂಪರ್ ಗಿಫ್ಟ್ ನೀಡಲಾಗುತ್ತಿದೆ. ಹಾಗಾಗಿ ರಾಜ್ಯದ ಜನತೆಗೆ ಇದೊಂದು ಶುಭ ಸುದ್ದಿ ಎಂದು ಹೇಳಬಹುದು. ಯಾವುದು ಆ ಶುಭ ಸುದ್ದಿ ಎಂದು ನೋಡಿದರೆ, ಶಕ್ತಿ ಯೋಜನೆ ಜಾರಿಗೆ ಬಂದ ಮೇಲೆ ಮಹಿಳೆಯರಿಗೆ ಉಚಿತ ಪ್ರಯಾಣ ನೀಡಲಾಗುತ್ತಿದೆ ಕಾಂಗ್ರೆಸ್ ಸರ್ಕಾರದಿಂದ. ಇದು ಮಹಿಳೆಯರ ಓಡಾಟಕ್ಕೆ ಸಿಕ್ಕ ಬೆಂಬಲ ಎನ್ನಬಹುದು. ಆದರೆ ಪುರುಷರಿಗೆ ಉಚಿತ ಪ್ರಯಾಣ ನೀಡಬೇಕು, ವಯೋವೃದ್ಧರಿಗೆ ಹಾಗೂ ಮಕ್ಕಳಿಗೂ ಸೇರಿ ಸಾರ್ವತ್ರಿಕವಾಗಿ ಶಕ್ತಿ ಯೋಜನೆ ಜಾರಿಗೆ ತರಬೇಕು ಎಂದು ಅನೇಕ ಕಡೆ ವಿಪಕ್ಷ ಹಾಗೂ ಇತರ ಕಡೆ ಸಾಮಾನ್ಯ ಜನರು ತಿಳಿಸುತ್ತಿದ್ದಾರೆ. ಈಗ ಈ ಎಲ್ಲ ಪ್ರಶ್ನೆಗೆ ಸಿಎಂ siddaramaiah ನೇತೃತ್ವದಲ್ಲಿ ಕೆಲವು ಪ್ರಮುಖ ವಿಚಾರಗಳು ತಿಳಿಸಲಾಗಿದೆ. ಲಕ್ಸುರಿ ಎಸಿ ಬಸ್ ಅನ್ನು ಹೊರತುಪಡಿಸಿ ಶಕ್ತಿ ಯೋಜನೆಯ ಅಡಿಯಲ್ಲಿ ಬಹುತೇಕ ಎಲ್ಲ ಮಹಿಳೆಯರಿಗೆ ಸರ್ಕಾರದ ಬಸ್ನಲ್ಲಿ ಫ್ರೀ ಸೇವೆ ನೀಡಲಾಗುತ್ತಿದೆ. ಇದರಿಂದ ಬಸ್ ಯಾವಾಗಲೂ ರಶ್ ಇರುತ್ತದೆ. ಟಿಕೆಟ್ ಹಣ ಕೊಟ್ಟು ಪಡೆದು ಕೂಡ ನಿಂತುಕೊಂಡೇ ಪ್ರಯಾಣ ಮಾಡಬೇಕು ಎಂದು ಅನೇಕ ಪುರುಷರು ಈ ಬಗ್ಗೆ ದೂರುತ್ತಿದ್ದಾರೆ. ಇದಕ್ಕೊಂದು ಪರಿಹಾರವಾಗಿ ಬಸ್ನಲ್ಲಿ ಪುರುಷರಿಗೆ ಫಿಫ್ಟಿ ಪರ್ಸೆಂಟ್ ನಷ್ಟು ಮೀಸಲಾತಿ ಇದೆ, ಉಳಿದ ಫಿಫ್ಟಿ ಪರ್ಸೆಂಟ್ ಮಹಿಳೆಯರಿಗೆ ಇರಲಿದೆ ಎಂದು ಪುರುಷರಿಗೆ ಸಿಕ್ಕ ಬೆಂಬಲದಂತಾಗಿದೆ ಎನ್ನಬಹುದು. ಅದರೊಂದಿಗೆ ಹಿರಿಯ ನಾಗರಿಕರು ಉಚಿತ ಪ್ರಯಾಣ ರಿಯಾಯಿತಿ ಪ್ರಯಾಣ ಮಾಡಲು ಬಯಸಿದರೆ ಕಡ್ಡಾಯವಾಗಿ ಹಿರಿಯ ನಾಗರಿಕರ ಕಾರ್ಡ್ ಹೊಂದುವುದು ಕಡ್ಡಾಯವಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪುರುಷರಿಗೆ ಟಿಕೆಟ್ ರಿಯಾಯಿತಿ ನೀಡುವ ಬಗ್ಗೆ ಹಾಗೂ ಕಡಿಮೆ ಟಿಕೆಟ್ ಪ್ರಯಾಣಕ್ಕೆ ಅವಕಾಶ ನೀಡುವ ಪ್ರಸ್ತಾವನೆ ಕೂಡ ಸರ್ಕಾರದ ಮುಂದಿದ್ದು, ಇದಕ್ಕೆ ಸರ್ಕಾರ ಸಮ್ಮತಿ ನೀಡುತ್ತಾ ಎಂದು ಕಾದು ನೋಡಬೇಕಾಗಿದೆ. ಧನ್ಯವಾದಗಳು.